ಏ ರಾಣಿ, ಅವರಿಗೆ ಕೋಣೆ ತೋರ್ಸವ. ಏ ಸುನೀತಾ, ಹೋಗ್ ಅವರಿಗೆ ಒಟ್ಟು ಮಕ್ಕ ಪಕ್ಕ ತಗೊಳಕ ಅದನ್ನ ಕೊಡು, ಟವಲ್ ಅದು ಕೊಡು. ರೂಮ್ ತೋರಿಸ್ರಿ. ಚಲೋತ್ನಾಗ ಯಾಕೆ ಬೆಡ್ಶೀಟ್ ಗಿಡ್ಶೀಟ್ ತೆಗೆದು ಹಾಕಿ ಅಲ್ಲಿ ಐತಲ್ಲ ಹಿಂದೆ ಮೂರನೇ ರೂಮ್ ನಿಮ್ಮ ಬಾಜುಕ, ಆ ಕೋಣೆ ಕೊಡ್ರಿ. ಏನ ಆ ಕೋಣಿನ? ಅದು ನಾನು ಅವ್ವ ಮತ್ತ್ ನಮ್ಮ ಮಕ್ಕಳಕ್ಕಂತಂದು ದೊಡ್ಡದೈತಿ, ಚಲೋ ಐತಂತ ನಾವು ಆರ್ಸ್ಕೊಡೋದದ, ಅದು ನಮಗೆ ಬೇಕ. ಅದು ಹೋಗಿ ಹೋಗಿ ಈಗೀಗ ಆ ಕೋಣೆ ಬಿಟ್ಕೊಡೋಣ? ಅಯ್ಯೋ ದೇವ್ರೆ, ಗತಿ ಇಲ್ಲದ ಬಂದದ ಬಿಕಾರಿಗೆ ಆದಿತ್ಯ ಬೇರೆ ಕೇಡ. ನಾವು ಮಾತ್ರ ಆ ಕೋಣೆ ಬಿಟ್ಕೊಡಂಗಿಲ್ಲ ನಾವು. ಅಲ್ಲ ಅದೇ, ಹಂಗಂದ್ರೆ ಹೆಂಗ್ರಿ? ಅಲ್ಲ, ಮತ್ತೆ ಅವ್ರಿಗೊಂದು ಕೋಣೆ ಅಂತ ಬೇಕಲ್ಲ. ಈಗ ಇರೋ ಎರಡು ಕೋಣೆ ಒಳಗೆ ನಾವು ಅದೀವಿ, ಇನ್ನು ಒಂದು ಐತಿ ಅದು, ಮತ್ತೆ ಅವರಿಬ್ರು ಇರ್ತಾರ. ಅಲ್ಲ, ನೀವು ಹಿಂಗಂದ್ರೆ ತಪ್ಪಾಗತ್ತ. ಅದಕ್ಕೆ ನಾವೇನ್ ಮಾಡೋಣ? ಅಯ್ಯೋ ದೇವ್ರೆ, ನಮಗದೆಲ್ಲ ಗೊತ್ತಿಲ್ಲ ಅಂದ್ರೆ ನಾವು ಹೊರ ಮಕ್ಕೊಳ್ಳೋಣ? ಏನ್ ನಮ್ ನಿಂತಿಲ್ಲ, ನಾವು ಕೊನೆಗಿರ್ತೀವಿ, ಅವ್ರನ್ನ ಪಡ್ಸಲೆಗೆ ಹಾಸ್ಕೊಂಡು ಮಕ್ಕೋನ್. ಇರ್ಲಿ ಬಿಡ್ರಿ, ನಾವು ಪಡ್ಸಲಾಗ ಮಕ್ಕೋತೀವಿ ಬಿಡ್ರಿ. ಅಲ್ಲವಾ, ಹೆಂಗ್ ಮಾತಾಡ್ತೀರಿ ನೀವು? ಅಲ್ಲ, ನೀವು ಮಾತಾಡೋದು ನಿಮಗರ ಒಟ್ಟು ಚಲೋ ಅನ್ಸುತ್ತಾನ? ಅಲ್ಲ, ಪಡ್ಸಲಾಗ ನಾ ಮಕ್ಕಳಲ್ಲನ? ಅಲ್ಲೇ ಅಷ್ಟು ಒಂದು ದೊಡ್ಡ ಜಮ್ಕಣ ಹಾಸ್ಕೊಂಡು ದಿನ ಮಕ್ಕಳು ತಗೋ. ಪಾಪ ಅವು ಎರಡಕ್ಕೂ ಕೊನೆ ಬಿಡೋಣ. ಅಲ್ಲ, ಮತ್ತೆ ಇಷ್ಟು ಮಂದಿ ಅದೀವಿ, ಆ ಪಡ್ಸಲಾಗ ಅವು ಎರಡು ಗಣೆ ಇಟ್ಟು ಮಕ್ಕೊಂಡ್ರೆ ಹಗಲೇ ಒಂದಕ್ಕೆ ಒಂದಕ್ಕೆ ಎದ್ದೇಳ್ತಾರಪ್ಪ. ಅದು ಪಡ್ಸಲಾಗ ಆಸೆ ಹಿಂದಿತ್ಲಕ್ಕೆ ಹೋಗ್ಬೇಕು. ಮತ್ತೆ ಅವು ಹೆಂಗೆ ಮಕ್ಕೋಬೇಕು ಹೇಳು? ನೀವು ಗಂಡ ಹೆಂಡತಿ ಎಲ್ಲ ಸಂಸಾರ ಮಾಡಿದ್ರಿ, ನೀವು ಅರ್ಥ ಮಾಡ್ಕೋಬೇಕು. ಹಂಗೆಲ್ಲ ಚಲೋ ಅಲ್ಲ ಅದು. ಏನಾತೋ, ಇಲ್ಲ ಹಾಸ್ಕೊಂಡು ಮಕ್ಕೋಣಂತ. ಏನೇ, ನಾವು ಪಡ್ಸಲಾಗ ಮಕ್ಕಳದ? ಆಗಂಗಿಲ್ಲ, ಅದೆಲ್ಲ ಆಗೋದಿಲ್ಲ. ಒಂದ್ ಕೆಲಸ ಮಾಡೋಣ. ಹಿಂದೆ ಹೆಂಗು ಅದು ಹಿತ್ಲ ಕಡೆ ಅದು ಒಂದು ಕೋಣಿ, ಅದು ಸಾಮಾನ್ ಪಾಮಾನ್ ಇಡಕಂತಂದ್ ಐತಲ್ಲ, ಅಲ್ಲೇ ಬೇಕಿದ್ರೆ ಮಕ್ಕೊಳ್ರಕ್. ಅದನ್ನ ಸ್ವಚ್ಛ ಮಾಡ್ಕೊಂಡು ಅಲ್ಲೇ ಕಳಿಸ್ಬಿಡ್ರಿ. ಹೌದು, ಅದ ಬೇಸಿ ಐತಿ, ಅಲ್ಲೇ ಕಳಿಸ್ಬಿಡ್ರಿ ಸುಮ್ಮನೆ. ಅತ್ತೀರ, ಅದು ಬೇಸಿಲ್ರಿ. ಅದು ಹಿಂದೆ ಹಿತ್ತಲ್ದಾಗ ಸಾಮಾನ್ ಪಾಮಾನ್ ಇಟ್ಟಿದ್ವಲ್ಲ, ಅಕ್ಕಿ ಜೋಳ ಪಾಳ ಎಲ್ಲ ಇಟ್ಟಿತ್ತಲ್ಲ, ಅದು ಹೆಗ್ಣ ಗುತ್ತೋಡ್ಬಿಟ್ಟವು. ರಾತ್ರಿ ಪತ್ರಿ ಎಲ್ಲ ಒಂದೊಂದ್ಸಲ ಹೆಗ್ಣ ಬಂದ್ಬಿಡ್ತಾವ್ರಿ. ಆಮೇಲೆ ಅಲ್ಲಿ ಪೂರ ಹಿಂದಾಗುತ್ತೆ, ಚಲೋ ಅಲ್ಲ. ಇದೇ ಬೇಸಿರ್ತಿತ್ತು. ನೋಡ್ ನೋಡು, ಅಂದ್ರೆ ನಮ್ಮನ್ನ ಅಲ್ಲಿ ಮಲಗಿಸ್ಬೇಕು. ನಾವು ಅಲ್ಲಿ ಮಕ್ಕೊಂಡ್ರು ಚಿಂತಿಲ್ಲ, ಪಡ್ಸಲ ಮಕ್ಕೊಂಡ್ರು ಚಿಂತಿಲ್ಲ, ಇವ್ರು ಬೆಚ್ಚಗಿರ್ಬೇಕು. ಆಮೇಲೆ ಆಕಿಗೇನ ಅದೇನು ವ್ಯತ್ಯಾಸ ಅನ್ಸಲ್ ತಗೋ. ಅಲ್ಲಿ ಗುಡಿಸಲಾಗಿದ್ದು ಬಂದಕ್ಕಿಗೆ ಇಲ್ಲ ಅದೊಂದು ಕೋಣಿನ ಚಲೋನ ಐತಿ. ಅವ್ರ ಗುಡ್ಸಲ ನೋಡಿದ್ರೆ ಅದನ್ನ ಇಲ್ಲ, ಚಾಟಿಗೆ ಒಂದು ಮುಚ್ಕೊಂಡು ಮಕ್ಕೊಳಕ ಅಂತ ಗುಡ್ಸಲಾಗಿದ್ದು ಬಂದವರಿಗೆ ಈ ಕೋಣರಿನ ಒಟ್ಟು ಬೆಚ್ಚಗಾಗತ್ತ, ಮಕ್ಕೊಂತ. ಅವ್ರಿಗೆಲ್ಲ ಅದು ರೂಢ ಐತಿ, ಅಡ್ಜಸ್ಟ್ ಆಕಾರ. ನೀವೇನ್ ದೊಡ್ಡ ದಿಮಾಕ್ ಮಾಡಕ್ ಹೋಗ್ಬೇಡ್ರಿ. ಯಾರೋ ನಮ್ಮ ಮುಂದೆ ಬಂದು ಅಲ್ಲಿ ಮಕ್ಕೋತಿದ್ರ ಮಕ್ಕೊಳ್ರಕ್ಕ, ಇಲ್ಲ ಅಂದ್ರೆ ಎಲ್ಲಾರು ಬಿದ್ಕೊಳ್ರಕ್ಕ. ಏ ಅಕ್ಕ, ಬರ್ರಿ, ನಮ್ಮ ಮಕ್ಕೊಂಡ ಕೋಣೆ. ಸುನೀತಾ, ರಾಣಿ, ಹೋಗ್ರವ. ಅದ ಕೊನೆಗ ಅವು ಏನಾರ ಚೀಲ ಪಾಲ ಇದ್ದರೆ ಒಂಚೂರು ಅಷ್ಟು ನಾಲ್ಕು ಮಂದಿ ತೆಗೀರಿ ಒಟ್ಟು. ತೆಗೆದು ಒಟ್ಟು ಕಸ ಹೊಡೆದು ನೆಲ ಒರೆಸಿ ಅವ್ರಿಗೆ ಒಟ್ಟು ಹಾಸಿಗೆ ಎಲ್ಲ ಸಜ್ಜು ಮಾಡ್ಕೊಡ್ರವ. ಪಾಪ ಅವಕ್ಕಿನ ರೂಢ ಇಲ್ಲ. ಒಟ್ಟು ಆಕಿಗೆ ಹೆಂಗೆ ಗೊತ್ತಾಗತ್ತೆ ಹೊಸದಾಗಿ ಆ ಮನ್ಯಾಗ ಏನೈತಿ, ಅದು ಚಾಪ್ ಎಲ್ಲೈತೆ, ಚದರ್ ಎಲ್ಲೈತೆ, ದಿಂಬ್ ಎಲ್ಲೈತೆ ಅಂತಂದು. ಆಮೇಲೆ ಆ ಕೋಣೆ ಪಣಿ ಬಂದ ಕೂಡಲೇ ಹೆಂಗೆ ಸ್ವಚ್ಛ ಮಾಡ್ಸಕ್ಕೆ ಇದು ಮಾಡೋದು? ಹೋಗ್ರಿ ನೀವು, ಒಟ್ಟು ಸ್ವಚ್ಛ ಮಾಡಿ ಆಕಿಗೆ ಒಟ್ಟು ಎಲ್ಲ ರೆಡಿ ಮಾಡ್ಕೊಡ್ರವ. ಇರ್ಲಿ ಬಿಡ್ರಿ, ನಾ ಮಾಡ್ಕೋತೀನಿ. ಕಸ್ಬರಿಗೆ ಆಮೇಲೆ ಏನಾರ ಇದ್ರೆ ಕೊಡ್ರಿ, ನಾ ಮಾಡ್ಕೋತೀನಿ ತಗೋರಿ. <laughs> ಇನ್ನ ಮುಂದೆ ಮಾಡೋದೈತೆ ಐತಿ, ಅವ ಮಾಡಿ ಅಂತ. ಇವತ್ತಿನ ಬಂದಿದ್ದಿ, ನೀ ಏನು ಮುಜುಗರ ಮಾಡ್ಕೋಬೇಡ. ನಾ ಎಲ್ಲ ಅಲ್ಲಿ ಸದ್ದು ಮಾಡಿ ಬರ್ತೀನಿ. ನೀವಿನ್ನೂ ಇಬ್ಬರು ಊಟ ಮಾಡಿಲ್ಲ. ನಿಮ್ಗೆ ಊಟಕ್ಕೆ ಹಚ್ಕೊಡ್ತೀನಿ, ನೀವು ಊಟ ಮಾಡ್ತೀರಿ. ಅಷ್ಟೊತ್ತಿಗೆ ನಾವು ಹೋಗಿ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡ್ತೀವಿ. ಹ್ಞೂ ನಮ್ಮ ಯವ್ವ, ಹೋಗಿ ಮೊದಲ ನಿಮ್ಮ ಅತ್ತೆ, ನಿಮ್ಮ ಆಂಟಿ ಅವ್ರನ್ನ ಕರೆದು ಊಟಕ್ಕೆ ಕೊಡು. ಮತ್ತೆ ಅವ್ರನ್ನ ಬಿಟ್ಟು ಇವ್ರಿಗೆ ಕೊಟ್ರೆ ಮತ್ತೆ ಇನ್ನಗರ್ಸಿ ನೋಡಿ, ಮತ್ತೆ ಅದೊಂದು ದೊಡ್ಡ ಕುರುಕ್ಷೇತ್ರನ ಆಗುತ್ತೆ. ಊಟಕ್ಕೆ ಕೊಡು, ನನಗೂ ಹೊಟ್ಟೆ ತನಗೂ ಒಟ್ಟು ಕೊಡ್ರವ. ಹಾಂ ಅಮ್ಮ, ಹೌದು. ಅದು ಮತ್ತೆ ಇವ್ರಿಗೆ ಕೊಟ್ಟಿವಂದ್ರೆ ಮತ್ತೆ ಇನ್ನೊಂಚೂರು ಅವ್ರ ಬೆಂಕಿನೇ ಬರ್ತೈತೆ. ಅಕ್ಕ, ನೀ ಒಂದು ಕೆಲಸ ಮಾಡು, ಎಲ್ಲರಿಗೂ ಊಟಕ್ಕೆ ಕೊಡು. ನಾ ಹೋಗಿ ಆ ಕೋಣೆ ಸ್ವಚ್ಛ ಮಾಡ್ತೀನಿ, ಏನು ಬರೋದು ಬೇಡ. ಚೀಲ ಪಾಲ ಎತ್ತಿಡಕ್ಕೆ ನಾ ಇವ್ರನ್ನ ಕರ್ಕೊಂಡು ಹೋಗ್ತೀನಿ ತಗೋ. ಇವ್ರು ಅಂತವೇನಾರು ಚೀಲ ಎತ್ತಿ ಇಟ್ಕೊಬೈತಾ ಬರ್ತಾರ, ಇವ್ರಿಗೆ ಊಟಕ್ಕೆ ನೀಡ್ಬಿಡು. ನಾನು ಎಲ್ಲ ಧೂಳ ಬಳದು ಕಸ ಹೊಡೆದು ನಾನು ವರ್ಷ ಬರ್ತೀನಂತ. ಸರಿ, ಅಷ್ಟೇ ಆಗ್ಲಿ ತಗೋ. ನಾ ಎಲ್ಲರಿಗೂ ಊಟಕ್ಕೆ ನೀಡ್ತೀನಿ, ನೀವು ಸ್ವಚ್ಛ ಮಾಡಿ ಬಂದ್ಬಿಡು. ಅಂದ್ರೆ ಎಲ್ಲಾರ್ದು ಮುಗ್ದೇ ಬಿಡ್ತೈತೆ ಕೆಲಸ.
ಅಯ್ಯಪ್ಪ, ಯಾನಡ ಧೂಳಿತ್ತು ಎಷ್ಟು ಆತಪ್ಪ ಯಪ್ಪ, ಎಲ್ಲ ಸ್ವಚ್ಛ ಆತು. ಈಗ ಇವ್ರಿಗೆ ಪಾಪ ನೀರು ತುಂಬಿಡ್ತೀನಿ. ಚಾಪಿನ ಅಲ್ಲ, ಚಾಪಿ ಕೇಳಿದ್ರೆ ಇಂಥದ್ದು ಕೊಟ್ಟಾರಲ್ಲ ಯವ್ವ, ಮತ್ತೆ ಏನು ಮಾಡ್ಲಿ, ಅದನ್ನ ಹಾಕಿನಿ. ಒಂದು ಚಲೋ ಗಾದಿ ಪಾದಿ ಹಾಸಿಗೆ ಚದರ ದಿಂಬು ಎಲ್ಲದು ಮನ್ಯಾಗ ಕೊಡು ಅಂದ್ರೆ ಒಟ್ಟ ಕೊಡುವಲ್ರು. ಅವಕ್ಕೆ ಯಾಕಂತಾರ ಯವ್ವ ದೇವ್ರೆ, ಮನಿ ಮಗಗ ಹಿಂಗೆ ಮಾಡ್ತಾರೆ ಇವರು, ನಾಳೆ ನಮಗೆ ಎಷ್ಟು ಮಾಡಕ್ಕಿಲ್ಲ ಇವರು. ಯವ್ವ, ಇವ್ರಂತೆ ಹೆಂಗೆ ಜೀವನ ಮಾಡ್ಬೇಕ ತಿಳಿಯವಲ್ತು ಪಾಪ. ಇದ್ರಾಗ ಹೆಂಗೆ ಮಕ್ಕೊಂತಾವೇನೋ ಹರ್ದೈತಿ ಚಾಪಿ ನೋಡಿದ್ರೆ ಒಂದು ಹೊಚ್ಕೊಳಕ್ ಕೊಡ್ವಲ್ಲು, ಒಂದು ಏನೋ ಕೊಡ್ವಲ್ಲು, ಎಂಥವದವ ಯವ್ವ ಇವು.
ಅತ್ತಿಗೆಮ್ಮ.
ಓ, ಬಂದೆ ಯಾರಾಗು? ಹಾಂ ಕಮಲಾ, ಬರ್ರಿ. ಇಲ್ಲೇ ಎಲ್ಲ ಸ್ವಚ್ಛ ಮಾಡೀನಿ, ಎಲ್ಲ ಆಗೈತೆ, ನೀರು ತುಂಬಿಟ್ಟಿನಿ. ಹೊತ್ತು ನಾತ ಪಾಪ ದಣ್ಕೊಂಡಿರಿ. ಬರ್ರಿ ಮಕ್ಕೋ ಬರ್ರಿ. ಅಲ್ಲ, ತಪ್ಪು ತಿಕ್ಕೋಬೇಡ್ರಿ. ಮನ್ಯಾಗ ಚಾಪಿ ಚದರ ದಿಂಬು ಎಲ್ಲ ಅದಾವು, ಆದ್ರೆ ನಿಮ್ಮ ಮ್ಯಾಗಿನ ಸಿಟ್ಟಿಗೆ ಅವರು ಇವ್ ಯಾವನೂ ಕೊಡಲಿಲ್ಲ. ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ಈಗ ಸ್ವಲ್ಪ ಸಿಟ್ಟೈತಲ್ಲ, ಅದಕ್ಕೆ ಹಂಗೆ ಮಾಡ್ತಾರೆ. ಆಮೇಲೆ ದಿನ ಕಳೆದಂಗೆಲ್ಲ ತಾವ ಇದಾಗತ್ತೆ. ಈಗ ಸ್ವಲ್ಪ ಅಡ್ಜಸ್ಟ್ ಆದ್ರೆ ಮುಂದೆ ಕ್ರಮೇಣ ಅವರು ಏನು ಮಾಡೋಕ್ಕಾಗಲ್ಲ, ಎಲ್ಲ ಮತ್ತೆ ಹೊಂದ್ಕೊಂತಾರೆ. ನೀವು ಹಂಗಂತಂದು ಬೇಜಾರು ಮಾಡ್ಕೋಬೇಡ. ಅಲ್ಲ, ನಿಮ್ಗೆ ಹೆಂಗೆ ಹೇಳ್ಬೇಕು ತಿಳಿವಲ್ತು, ಬೇಸರ ಮಾಡ್ಕೋಬೇಡ್ರಪ್ಪ.
ಇರ್ಲಿ ಬಿಡತಿ, ನಮ್ಮ ಮನ್ಯಾಗ ನಾವು ಹುಟ್ಟತ್ಲಿಂದ ಹಿಂಗೆ ಎಲ್ಲ ಬೆಳ್ಕೊಂಡ್ ಬಂದವರಿಗೆ ಅದೇ ನಮ್ಗೇನು ಹೊಸದಾಗೆಲ್ಲ ಚಾಪಿ ಮಗು ಮಕ್ಕೊಂಡಿವಿ, ಹಾಸಿಗೆ ಮಗು ಮಕ್ಕೊಂಡಿವಿ, ಬರೀ ನೆಲ ಮಗು ಮಕ್ಕೊಂಡು ಈ ಮನ್ಯಾಗ ಆಡಿ ಬೆಳೆದಿವಿ. ಇದೇ ನಮ್ಗೇನು ಹೊಸದನ? ನಾನೇನು ಹಂಗೆ ತಿಳ್ಕೊಳಲ್ಲ.
ಅಲ್ಲಪ್ಪ, ನೀ ತಿಳ್ಕೊಳ್ಳಲ್ಲ, ನಿಂದು ನನಗಿಲ್ಲ. ಆಕಿ ಪಾಪ ಇವತ್ತು ಹೊಸ್ದಾಗಿ ಹೊಸ ಸೊಸಿ ಮನೆ ಬಂದಾಳ, ಹೆಂಗಿರ್ಬೇಕು ಮನೆಯೆಲ್ಲ ಸಂಭ್ರಮದಿಂದ. ಆದ್ರೆ ಆಕಿ ಈ ರೀತಿ ಸ್ವಾಗತ ಅಂದ್ರೆ ನನಗೂ ಯಾಕೆ ಬೇಜಾರಾತು. ಅಲ್ಲ ಪಾಪ, ಆಕಿ ಏನು ತಿಳ್ಕೊಳಂಗಿಲ್ಲ, ಅದ್ರ ಸಲುವಾಗಿ ಅಕ್ಕಿ ಸಲುವಾಗಿ ನಂಗೆ ಬೇಜಾರಾಕತ್ತೈತೆ ಅಷ್ಟೇ ಬಿಟ್ರೆ ನೀನೇನು ಬಿಡು, ಈ ಮನೆ ಮಗ ನಿನಗೇನು ವ್ಯತ್ಯಾಸ ಅನ್ಸಲ್ಲ. ಆದ್ರೆ ಪಾಪ ಕಮಲ, ತಪ್ಪು ತಿಳ್ಕೊಬೇಡವ, ಮತ್ತೆ ಬೇಜಾರು ಮಾಡ್ಕೋಬೇಡ. ಸ್ವಲ್ಪ ದಿವಸ ಮನಸ್ಸು ತಿಳಿ ಆದ್ಮೇಲೆ ತಾನೇ ಎಲ್ಲ ಹೊಂದ್ಕೊಂಡು ಹೋಗ್ತಾರ. ಅಕ್ಕ ಹೋಗ್ಲಿ ಬಿಡ್ರಿ, ನಾನು ಇಂಥ ಬಡತನದಾಗ ಬೆಳಗ್ಗೆ ಬಂದಕ್ಕಿ, ನನಗಿದು ಯಾವುದೂ ನನಗೇನು ಬೇರೆ ಏನು ಅನ್ಸಲ್ಲ. ನಾನು ಯಾವುದಕ್ಕೂ ಹಂಗೇನು ತಪ್ಪು ತಿಳ್ಕೊಳ್ಳಲ್ಲ, ಬೇಸರ ಮಾಡ್ಕೊಳ್ಳಲ್ಲ. ನೀವು ಅದು ಚಿಂತೆ ಮಾಡಬೇಡ್ರಿ. ಹ್ಞೂ ಸರಿ ಆಯ್ತವ. ರಾಘು, ಬಾಗ್ಲ ಇದನ್ನ ಚಂದಾಗಿ ಹಾಕೋರಿ. ಹಿತ್ಲ ಕಡ್ಲಿಂದ ಹುಳ ಉಪ್ಪಡಿ ಜರಿ ಪರಿ ಅವೆಲ್ಲ ಬರ್ತಾವು, ಚಂದ ಹಾಕೊಂಡು ಮಕ್ಕೋರೆ.
ಹಾಂ ಆತತ್ತಿ, ನೀವು ಹೋಗ್ರಿ. ಬಾ ಇಲ್ಲಿ, ಬೇಜಾರಾಗತ್ತೇನ?
ಇಲ್ಲ, ಹಂಗೇನಿಲ್ಲ.
ಏನು ಮಾಡಲಿ ನಾನು ನಿನಗೆ ಹೇಳಾರ್ದ ಮದುವೆ ಮಾಡ್ಕೊಳೋದು ಅಂದ್ರೆ ನಿನ್ನ ಮ್ಯಾಗಿನ ಪ್ರೀತಿಗೆ ಯಾರು ಇಲ್ಲ ಅಂತ ಹೇಳಿ ಮದುವೆ ಮಾಡ್ಕೊಳೋದು ನನ್ನ ತಪ್ಪು. ಆದ್ರೆ ನಿನ್ನ ಮ್ಯಾಗಿನ ಪ್ರೀತಿ ಅನ್ನೋದು ಅರ್ಥ ಮಾಡ್ಕೋ ಅಷ್ಟ. ಅಂದ್ರೆ ನಮ್ಮ ಮನೆಗೆ ಈ ರೀತಿ ಹಿಂಗೆ ಮಾಡ್ತಾರ ಅಂತ ಅನ್ಕೊಂಡಿರ್ಲಿಲ್ಲ. ಸಿಟ್ಟಿರ್ತಾ ಬೈತಾರ ಮತ್ತು ಆಮೇಲೆ ಸುಮ್ಮನೆ ಬಿಡ್ತಾರ ಅನ್ಕೊಂಡಿದ್ದೆ. ನಮ್ಮನ್ನ ಈ ರೀತಿ ಎಲ್ಲ ನಡಿಸ್ಕೊಳಕತ್ತಾರಲ್ಲ, ಸ್ವಲ್ಪ ನನಗೆ ಬೇಜಾರಾತೈತಿ. ಅದು ನೀನು ಪಾಪ ಹೊಸ್ತಾಗಿ ಬಂದಿದ್ದಿ, ನೋಡಿ ಹೆಂಗೆ ಮಾಡಕತ್ತಾರ. ಅದು ನನಗೆ ಅವ್ರಿಗೆ ಎದುರಿಸಿ ಮಾತಾಡೋ ಶಕ್ತಿನೂ ಇಲ್ಲ, ಧೈರ್ಯನೂ ಇಲ್ಲ. ತಪ್ಪು ಮಾಡಿ ಬಂದ್ಮೇಲೆ ಮಾತಾಡೋ ಧೈರ್ಯ ಎಲ್ಲಿಂದ ಬರುತ್ತೆ ಹೇಳು? ಅವ್ರ ಮನಸ್ಸು ನೋವಾಗೈತಲ್ಲ, ಅದಕ್ಕೆ ಹಂಗೆ ಮಾತಾಡಕತ್ತಾರ ಅನ್ಸುತ್ತೆ. ಸ್ವಲ್ಪ ದಿವಸ ಆದ್ಮೇಲೆ ತಾವ ಸುಧಾರಿಸ್ತಾರೆ. ಅಲ್ಲಿವರೆಗೂ ನಾವು ತಾಳ್ಮೆಲಿಂದ ಕಾಯ್ಬೇಕಷ್ಟೇ. ನೀನು ಅವ್ರ ಮನಸ್ಸು ಒಲಿಸ್ಕೊ, ಆಮೇಲೆ ತಾವ ಎಲ್ಲ ಸುಧಾರಿಸ್ತಾರೆ. ನೀನೇನು ಬೇಸರ ಮಾಡ್ಕೋಬೇಡ. ಅಲ್ಲ, ನನಗೆ ಏನು ಹೇಳ್ಬೇಕೋ ಗೊತ್ತಾಗಲ್ತವ.
ಅಯ್ಯೋ ಹೋಗ್ಲಿ ಬಿಡ್ರಿ, ಹಣೆ ಬರ್ದಾಗಿದ್ದ ಆಗಿರ್ತೈತಿ. ಅದೇನು ಮಾಡಿದ್ರೆ ತಪ್ಸಕ್ಕಾಗಲ್ಲಲ್ಲ, ಏನು ಮಾಡೋಕ್ಕಾಗತ್ತೆ? ನಾನು ಬಡತನದಾಗ ಹುಟ್ಟಿದ್ದಂತೂ ಸತ್ಯ, ಅವ್ರು ಅನ್ನೋದು ಸತ್ಯ. ಅದೇನು ಅವ್ರೇನು ಬೇರೆ ಅನ್ನಕತ್ತಿಲ್ಲಲ್ಲ. ಏನ ಆಯ್ತು. ಆಮೇಲೆ ನನಗೇನು ಇಲ್ಲಿದ್ರು ಹೆಂಗಿದ್ರು ನನಗೇನು, ನಾನು ನಿಮ್ಮ ಜೊತೆ ಮದುವೆ ಮಾಡ್ಕೊಂಬಂದು ನಾನು ನಿಮ್ಮ ಆಸ್ತಿ ಅಂತಸ್ತು ಯಾವತ್ತೂ ನಾನು ನೋಡಿ ಮದುವೆ ಮಾಡ್ಕೊಂಡಕ್ಕೆಲ್ಲಲ್ಲ. ನಿಮ್ಮ ಮನಸ್ಸು ನಿಮ್ಮ ಪ್ರೀತಿ ನೋಡಿ ಮದುವೆ ಮಾಡ್ಕೊಂಡಾಕಿ. ನೀವು ಗುಡಿಸಲ್ದಾಗ ಕರ್ಕೊಂಡೋಗಿದ್ರು ನಾನು ಜೀವನ ಮಾಡ್ತೀನಿ ಅಂಥದ್ದು ಇಲ್ಲಿ ಕರ್ಕೊಂಬಂದು ಜೀವನ ಮಾಡ್ತೀರಿ. ಇಲ್ಲಿ ಹಂಗಿರು ಹಿಂಗಿರು ಅಂತ ನೀವು ಏನು ಹೇಳ್ಕೊಬೇಡ್ರಿ. ಅವ್ರು ಏನು ಅನ್ಲಿ, ಅವ್ರು ಎಷ್ಟೇ ಇದು ಮಾಡಲಿ, ನಾನು ಅದಕ್ಕೆ ಹೊಂದ್ಕೊಂಡು ಹೋಗ್ತೀನಿ ಹೊರತು ನೀವು ಅದ್ರ ಬಗ್ಗೆ ಏನು ತಪ್ಪು ತಿಳ್ಕೊಬೇಡ್ರಿ, ಬೇಸರ ಮಾಡ್ಕೊಬೇಡ್ರಿ. ನಮ್ಗೆ ಇರೋದು ನಿಜವಾದ ಪ್ರೀತಿ ಅಷ್ಟೇ ಮುಖ್ಯ. ಈ ಆಸ್ತಿ ಆಡಂಬರ ಅದೆಲ್ಲ ಬೇಡ.
ನನಗೂ ಅಷ್ಟೇ, ಅದಕ್ಕಾಗಿ ನಿನ್ನ ಮದುವೆ ಮಾಡ್ಕೊಂಡಿದ್ದೆ ನಾನು. ನಿನ್ನ ಪ್ರೀತಿ, ನಿಂದ ಒಂದು ಇದಕ್ಕೆ ನಾನು ಮಳ್ಳಾದೆ ನಿನ್ನ ಗುಣಕ್ಕೆ. ಆದ್ರೆ ನಾನು ಆಸ್ತಿ ಆಡಂಬರ ಅಂತಂದು ಹಾಗೆಲ್ಲ ನಾನು ಯಾವುದನ್ನೂ ನೋಡಲಿಲ್ಲ. ಅದಕ್ಕಾಗಿ ನಾನು ಬಿಟ್ಟು ನಿನ್ನ ಅಂತಲ್ಲಿ ಬಂದಿದ್ನಲ್ಲ, ಸಾಕು. ನೀ ನನ್ನ ಕೂಟ ಹಿಂಗೆ ಪ್ರೀತಿಲಿ ಅಂತ ಕಡಿವರೆಗಿದ್ರೆ ಸಾಕು ನಂಗೆ.
ನಾನು ನೀವು ಯಾವಾಗಲೂ ಹಿಂಗೆ ಇರೋಣ. ಎಂಥದೇ ಕಷ್ಟ ಬರಲಿ, ಎಂಥದೇ ನೋವು ಬರಲಿ, ಯಾರೇ ನಮ್ಮನ್ನು ಅಗಲ್ಸಕ್ಕೆ ಬಂದರು ನಾವಿಬ್ಬರು ಯಾವತ್ತೂ ದೂರ ಆಗೋದು ಬೇಡ. ನೀವು ನಾನು ಯಾವತ್ತೂ ಹಿಂಗೆ ನೋಡ್ಕೋರಿ. ಯಾರು ನಿಮ್ಮ ಮನೆಯೊಳಗೆ ಯಾರಿಗೆ ಮಾತಿ ಬೆಲೆ ಕೊಟ್ಟು ನನ್ನ ಮಾತ್ರ ಬಿಡಬೇಡ್ರಿ. ನಿಮ್ಮ ಅಕ್ಕ ಅವ್ರು ಅಂತಾರಲ್ಲ, ಆಕಿನ ಬಿಡು ಬೇರೆ ಮದುವೆ ಮಾಡ್ತೀನಿ ಅಂತೇಳಿ, ಹಾಗೆಲ್ಲ ನಾನು ಬಿಡಬೇಡ್ರಿ. ನನ್ನ ಜೊತೆ ಯಾವಾಗಲೂ ಹಿಂಗೆ ಇರ್ತೀರಲ್ಲ.
ನಾ ಒಂದೇ ಸಲ ನಿಮಗೆ ಹೇಳೀನಿ, ಸತ್ರು ನಿನ್ ಕುಟ್ಟಾಗ, ಇದ್ರು ನಿನ್ ಕುಟ್ಟಾಗ. ಅದ್ರ ಬಗ್ಗೆ ನೀನು ಯಾವತ್ತೂ ಅವ್ರ ಹಂಗಂತಾರ ಅಂತ ತಲೆನೇ ಕೆಡಿಸ್ಕೊಬೇಡ. ರಾಣಿ, ಯಾಕ ಯಾಕ ಬೇಸರ ಮಾಡ್ಕೊಂಡಿರ್ತೀಯಲ್ಲ?
ಅಲ್ಲ ರೀ, ನಿಮ್ಮ ಅಕ್ಕ ಅವರಿಗೆ ಒಂಚೂರು ಏನು ಮನುಷ್ಯತ್ವ, ಮಾನವೀಯತೆ, ಪ್ರೀತಿ ಏನು ಇಲ್ಲ ಇಲ್ಲ ಏನು? ಅಲ್ಲ, ತಾವು ಒಂದು ಹೆಣ್ಣಾಗಿ ಒಂದೊಂದು ಹೆಣ್ಣಿನ ಕಷ್ಟ ಅರ್ಥ ಮಾಡ್ಕೊಳ್ಳಲ್ಲ ಅಂದ್ರೆ ಹೆಂಗೆ? ಆಮೇಲೆ ಮನೆ ಸೊಸಿ ಎಷ್ಟೊತ್ತಿದ್ರಿ ಈಗ ಅಕ್ಕಿ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರೆ ತಮಗೂ ಒಳ್ಳೇದಲ್ಲ. ಇಷ್ಟು ಯಾಕೆ ಇಷ್ಟು ಕಟಕ್ತನದಿಂದ ನಡ್ಕೊಂತಾರೆ ಇವರು?
ಯಾಕ, ಏನಾತು?
ಏನಾತ? ಅಲ್ಲ, ಪಾಪ ಆ ಕೋಣೆ ಕೊಟ್ರು ಹೋಗ್ಲಿ ಅಂತಂದು ನಾನು ಆ ಕೋಣೆ ಎಲ್ಲ ಸ್ವಚ್ಛ ಮಾಡಿದ್ನೆ. ಅದ್ರಾಗ ಪಾಪ ಅಡ್ಜಸ್ಟ್ ಆಗ್ತೀವಿ ಅಂದ್ರು. ಹಾಸಿಗೆ ಬೇಡ ಅಂದ್ರೆ ಮಕ್ಕಳಕ್ಕ ಹೆಂಗ್ ಮಕ್ಕೋಬೇಕು ಅವ್ರು? ಹಾಸಿಗೆ ತಗೊಳಕ್ ಹೋದ್ರೆ ಎಲ್ಲೆಲ್ಲಿ ಹಾಸಿಗೆ ಮುಟ್ಟಿಸ್ಕೊಡೋರು ಕೊಡವಲ್ರು. ಹೋಗ್ಯಾಕ್ ಬೇಕು ಹಾಸಿಗೆ ಮಕ್ಕೊಳ್ರಕ್ಕ? ಆಕೇನಲ್ಲಿ ರಾಣಿ ಮಹಾರಾಣಿ ಹಂಗಿದ್ಲನ? ಹಾಸಿಗೆ ಮೇಗ ಮಕ್ಕೋತಿದ್ಲನ? ಆಕೇನ ಸುಖ ಸುಪ್ಪತ್ತಿಗೆ ಇದ್ಲೇನ? ಆಕಿಗೆ ಯಾಕೆ ಬೇಕು ಹಾಸಿಗೆ? ನಾವು ಕೊಡಂಗಿಲ್ಲ, ಬೇಕಿದ್ರೆ ನಲ್ ಬಿದ್ಕೊಂಡು ಜೀವನ ಮಾಡ್ಬೋಲ್ವಾಕ, ಇಲ್ಲ ಅಂದ್ರೆ ಬಿಡ್ಲಿ ಅಂತಂದ್ರ ಅಲ್ಲಿ ಕೊಡ್ಲೇ ಇಲ್ರಿ. ಕಡೆಗೂ ಹರಕ್ ಚಾಪಿ ರೀ, ಅದೆಲ್ಲ ಹರಿದೈತಿ ಅಂತ ಚಾಪಿ ಕೊಟ್ಟಾರ ನೋಡ್ರಿ. ತಲೆಗೆ ಇಟ್ಕೊಳಕ್ ದಿಮ್ ಕೊಟ್ಟಿಲ್ಲ, ಒಂದು ಹೊಚ್ಕೊಳಕ್ ಒಂದು ಚದರ ಕೊಡ್ರಿ ಅಂದೆ, ಚದರ ಕೊಡ್ಲಿಲ್ರಿ. ಬರೀ ಒಂದು ಚಾಪಿ ಹಾಸ್ಕೊಳಕ್ ಕೊಟ್ಟು ಕಳಿಸ್ಬಿಟ್ರಿ. ಎಷ್ಟು ಕೇಳಿದೆ, ಅಟ್ಲೀಸ್ಟ್ ನಾನು ಸಿಟ್ಟಿಲೆ ತಗೊಳಕ್ ಹೋದೆ. ಅವರು ಮನೆ ಮಗ ಅದನ, ಆಕೆ ಎಷ್ಟೊತ್ತಿದ್ರು ಈ ಮನೆ ಸೊಸಿ ಅದಳ, ನೀವು ಹಂಗೆಲ್ಲ ಮಾಡೋ ಸರಿ ಅನ್ಸಂಗಿಲ್ಲ ಅಂತ ತಗೊಳಕೋದ್ರೆ ಕೈಯನ್ನು ಕಸ್ಕೊಂಡು ಕೊಡ್ಲೇ ಇಲ್ರಿ.
ಹೌದಾ? ನಾನು ಕರಿಬೇಕಿಲ್ಲ? ನಾನು ಹೆಂಗಾರ ಮಾಡಿ ಅವ್ರ ಕೈಯಿಂದ ಇಷ್ಟು ಕೊಡ್ತಿದ್ದೆ. ಇಲ್ಲ ಒಂಚೂರು ಜೋರು ಜಬರ್ಸಿದ್ದೆ ಅಂದ್ರೆ ಸುಮ್ಮನೆ ಹಾಕಿದ್ರು.
ನೀವು ಊಟಕ್ಕೆ ಕುಂತಿದ್ರಿ, ಸುಮ್ಮನೆ ನಿಮ್ಮ ಮನೇಲಿ ಕರೆದ ಎಬ್ಸೋದಂತ ಸುಮ್ಮನೆ ಅದೇ. ಇದ್ರ ನನ್ಗೆ ಯಾಕ ಅವ್ರ ಕುಟ ನಡ್ಕೊಳ್ಳೋದು ಬೇಷ್ ಅನ್ಸಲ್ಲ. ಅಲ್ಲ, ನಮ್ಮ ಕುಟಾಗ ಹಂಗ ನಡ್ಕೊಂತಾರ, ಆದ್ರೆ ಪೂರ್ತಿ ಅತಿ ಮಾಡಕತ್ತಾರ ಅವ್ರ ಕುಟಾಗ. ಏನ್ರಿ ಹಿಂಗೆ ಮಾಡಿದ್ರೆ ತನಗೆ ಯಾಕ ಬೇಷ್ ಅನ್ಸಲ್ತ್ರಿ? ನೀವಾರ ಒಟ್ಟು ಹೇಳ್ರಲ್ಲ.
ಏನು ಹೇಳಲಿ ರಾಣಿ ನಾನು? ಈಗ ಏನಾರ ನಾ ಹೋಗಿ ಅವ್ರಿಗೆ ಏನಾರ ಅನ್ನಕ್ ಹೋದ್ರೆ ಹೆಂಡತಿ ಮಾತು ಕೇಳಿ ನಮಗಂತಾನ ಅಂತಾರ. ಅದಕ್ಕೆ ಏನು ಮಾತಾಡಕ್ ಈಗ ನಾ ಏನೋ ಅಂದ್ರು ನಿನ್ ಮ್ಯಾಗ ಬರ್ತಾರ. ಸುಮ್ಮನೆ ಯಾಕೆ ಮನ್ಯಾಗ ಜಗಳ ಅಂತ ಸುಮ್ಮನೆ ಆಗಿರ್ತೀನಿ ನೋಡ ಅಷ್ಟೇ.
ಪಾಪ ನಿಮ್ಮ ತಮ್ಮ ಏನು ಮಾತಾಡಲಿಲ್ಲ, ಸುಮ್ಮನೆ ಇದ್ದ. ಅವ್ರು ಏನು ಮಾಡಿದ್ರು ಸುಮ್ಮನೆ ಇದ್ದ. ಅತ್ತಿಗ ತಪ್ಪು ಮಾಡಿದ್ದು ಫಸ್ಟಿಗೆ ಒಂಥರ ಮುಜುಗರ ಆಗೈತೆ. ಈಗ ನೋಡಿದ್ರೆ ಸಹಿಸಕತ್ತಾನ, ಇನ್ನೇನು ಮಾಡೋಕ್ಕಾಗತ್ತ? ಅಥವಾ ಮಾತಾಡಕ್ಕೆ ದಾರಿನೇ ಇಲ್ದಂಗೆ ಆಗೈತಲ್ಲ.
ಹೋಲ್ಬಿಡು, ಸ್ವಲ್ಪ ದಿವಸ ಆದ್ಮೇಲೆ ಎಲ್ಲ ತಾನ ಕರೆಕ್ಟ್ ಆಗುತ್ತೆ.
ನಾನು ಅದ ಇದ್ರ ಮ್ಯಾಗನ ಹೇಳಿ ಬಂದೀನಿ. ಸ್ವಲ್ಪ ಸಿಟ್ಟೈತಲ್ಲ, ಅದಕ್ಕೆ ಹಿಂಗೆ ಮಾಡ್ತಾರ, ದಿನ ಕಳ್ದಂಗೆ ತಾವ ಸರಿ ಆಗ್ತಾರ ಅಂತ ಹೇಳಿ ಸಮಾಧಾನ ಮಾಡಿ ಬಂದೀನಿ.
ಅಪ್ಪ ದೇವ್ರೇ, ಮೈಕೈ ಬ್ಯಾನಿಗೈತಿ. ಮುಂಜಾನೆ ನಸಿನಾಗಿಂತ್ರ ಗಾಡಿ ಹೊಡೆದು ಊರೆಲ್ಲ ಸುತ್ತ ಹಾಕಿ ನನಗಂತೂ ಫುಲ್ಲು ಜಗ್ಗಿ ನಿದ್ದೆ ಬರತೈತೆ. ಈಗ ನೀ ಇನ್ನ ಮಾತಾಡ್ಕೊಂಡಿದ್ರಕ್ಕೆ ಮಕ್ಕೋತೀಯ? ನಾ ಅಂತೂ ಮಕ್ಕೋತೀನಿ ನೋಡಪ್ಪ.
ಸರಿ, ನನಗೂ ಸುಸ್ತಾಗೈತ್ರಿ ಮತ್ತೆ. ನೋಡ್ರಿ, ನೀವು ಮಕ್ಕೋರಿ, ನಾನು ಮಕ್ಕೋತೀನಿ. ಅಕ್ಕ, ನಾ ಹೊರಗಿಂದ ಕಸ ಹೊಡೆದೀನಿ, ರಂಗೋಲಿ ಹಾಕಿನಿ, ಒಳಗಿಂದೆಲ್ಲ ಕಸ ಹೊಡೆದು ಕಲ್ಲು ಒರ್ಸಿನಿ. ನೀವು ಹೋಗಿ ಸಗಣಿ ಕಸ ಹೊಡೆದು ಹಾಲು ಹಿಂಡ್ಕೊಂಡ್ ಬರ್ತೀಯಾ? ನಾನು ಸ್ವಲ್ಪ ಚಾ ಇಟ್ಟು ಜಳಕ ಮಾಡಕ್ಕೆ ಹೋಗ್ತೀನಿ. ನೀವು ಬಂದು ಹಾಲು ಹಾಕಿ ಎಲ್ಲರಿಗೂ ಚಾ ಕೊಟ್ಬಿಡು, ನಾ ಬಂದು ಜಳಕ ಮಾಡಿ ಪೂಜೆ ಮಾಡ್ತೀನಿ. ಆಮೇಲೆ ಇಬ್ಬರು ಸೇರಿ ಅಡಿಗೆ ಮಾಡೋಣಂತ. ಅಂದಾಗ ನಾಷ್ಟ ಏನು ಮಾಡೋಣಕ್ಕ?
ಯವ್ವ, ನಾಷ್ಟ ಮಾಡೋ ಸ್ವತಂತ್ರ, ಅಡಿಗೆ ಮಾಡೋ ಸ್ವತಂತ್ರ ನಮಗೆ ಎಲ್ಲೈತಿ? ಈಗ ಹೋಗ್ಬೇಕು, ಒಂದ್ ನಮ್ನಿ ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ಒಬ್ರನ್ನ ಒಬ್ರನ್ನ ಕೇಳ್ಬೇಕು. ತಲೆಗೊಂದೊಂದು ತಲೆಗೊಂದೊಂದು ಹೇಳ್ತಾವು. ಒಂದು ಉಪ್ಪಿಟ್ಟು ಮಾಡಂತಾವು, ಒಂದು ಅವಲಕ್ಕಿ ಮಾಡಂತಾವು, ನನಗೆ ಅದು ಇಷ್ಟ ಇಲ್ಲ, ನನಗೆ ಇದು ಇಷ್ಟ ಇಲ್ಲ ಅಂತಾವು. ಸಾಕಾಗಿ ಹೋಗುತ್ತೆ. ಈಗ ಹೋಗಿ ಚಾ ಒಂದ್ ನಮ್ನಿ ಭಿಕ್ಷುಕರು ತಾಟ್ ಹಿಡ್ಕೊಂಡು ನಿಂತಿರ್ತಾರಲ್ಲ, ಹಂಗೆ ಅವ್ರ ಮುಂದೆ ಚಾಕ ಓಷ್ಟ್ರು ಎಲ್ಲೆಲ್ಲಿ ಇರ್ತಾರಲ್ಲ ಹುಡುಕೊಂಡು ಚಾ ಕೊಟ್ಟು ಬರ್ಬೇಕು. ಮತ್ತೆ ಅವನೇನು ತಂದು ಅವ್ರೇನು ಕುಡಿದು ತಂದಿಲ್ಲ ಸಿಂಕ್ನಾಗ ಹಾಕಂಗಿಲ್ಲ, ಅಲ್ಲೇ ಕುಂತಲ್ಲೇ ಕುಂಡಿಯಿಂದ ಸರ್ಸಿರ್ತಾರ ಅವ್ನ ಗ್ಲಾಸ್ಗಳನ್ನ. ಮತ್ತೆ ಹೋಗಿ ಒಂದು ನಮ್ನಿ ಅವು ಪೇಪರು ಸೀಸ ಆರಿಸ್ಕೊಳಕ್ ಬಂದಿರ್ತಾವಲ್ಲ, ಹಂಗೆ ಹೋಗಿ ಎಲ್ಲೆಲ್ಲಿ ಇವ್ರು ಕುಡ್ಕೊಂಡು ಕುಂಡಿಯಿಂದ ಇಟ್ಟಿರ್ತಾರ, ಹೋಗಿ ಆರ್ಸ್ಕೊಂಡು ಆರ್ಸ್ಕೊಂಡು ತೊಗೊಂಬರ್ಬೇಕು. ಇದೋ ಒಂದು ದೊಡ್ಡ ತಿಳಿಬ್ಯಾನಿ. ಮಕ್ಕೊಂಡು ಎದ್ದಾತವು, ಹಾಸಿಗೆ ಮಡ್ಚಲ್ಲ, ಹಾಸಿಗೆನ ನಾವು ಮಡ್ಸ್ಬೇಕು. ಯವ್ವ ಯವ್ವ, ಇಂಥ ಹೆಣ್ಮಕ್ಳು ನಾನು ಜಗತ್ತಿನಾಗ ಎಲ್ಲಿ ನೋಡಿಲ್ಲ ಬಿಡು. ನಾವು ಗಂಡನ ಮನ್ಯಾಗ ಅಲ್ಲ, ನಾವು ತವ್ರ ಮನೆಗೆಲ್ಲ ಇದ್ವ, ಹಿಂಗೆಲ್ಲ ಮಾಡಿಲ್ಲ ಬಿಡ. ಆದ್ರೆ ಈ ನಮ್ನಿ ನಾ ಎಲ್ಲಾರ. ಅಕ್ಕ ಕಮಲಿ, ಯಾಕೆ ಇನ್ನೂ ಸ್ವಲ್ಪ ಹೊತ್ತು ಮಕ್ಕೋಬೇಕಿಲ್ಲ? ಯಾಕೆ ಇಷ್ಟು ಜಲ್ದಿ ಎದ್ದಿ? ಇಲ್ಲ ಅಕ್ಕ, ನಮ್ಮ ಮನೆಗೂ ನಾನು ಜಲ್ದಿ ಎದ್ದು ಬಿಡಲ್ಲ, ನಂಗೆ ಎಚ್ಚರಾದ್ಮೇಲೆ ನಿದ್ದೆ ಬರಂಗಿಲ್ಲ, ಹಂಗಾಗಿ ಎದ್ದೆ. ಅಕ್ಕ ಏನು ಕೆಲಸ ಮಾಡಬೇಕು ನನಗೂ ಹೇಳ್ರಿ, ನಾನು ಮಾಡ್ತೀನಿ. ಇನ್ನ ರೂಢ ಇಲ್ಲ, ಯಾಕೆ ಅಷ್ಟಲ್ಲಿ ಕೆಚ್ಕೋತಿದಿ? ಚಾ ಮಾಡ್ತೀನಿ, ಚಾ ಕುಡಿ ಅಂತಡಿ. ನಿಮ್ಮ ಮನೆಯವ್ರ ಎದ್ದಾರನಿಲ್ವಾ? ಇಲ್ಲಕ್ಕ, ಇನ್ನ ಮಕ್ಕೊಂಡಾರ. ಹ್ಞೂ ಸರಿ, ನೀ ಫಸ್ಟ್ ಕುಡಬಿಡು, ನೀ ಕುಡೋದು ನಿಮ್ಮ ಮನೆಯವ್ರ ಕಾಳಜಿ ಮಾಡವ. ಪಾಪ ಆತಗ ಚಾ ನೋಡು, ನಾಷ್ಟ ಗಿಷ್ಟ ಕೊಡೋದು ಎಲ್ಲ ನೋಡು. ಅಲ್ಲ, ನಾ ಹಿಂಗಂತೀನಿ ಅಂತ ತಪ್ಪು ತಿಳ್ಕೊಬೇಡ. ನಮ್ಮ ಮನ್ಯಾಗ ಎಲ್ಲರೂ ಏನಾರು ಅಂತಾರೆ, ಅದ್ರ ಬಗ್ಗೆ ಯಾವುದು ತಲೆ ಕೆಡ್ಸ್ಕೊಬೇಡ. ಸುಮ್ಮನೆ ನಮ್ಮ ಜೊತೆ ಕೆಲಸ ಮಾಡಷ್ಟೇ. ಅವರು ಏನಾರು ಮಾತಾಡಿದ್ರು ಕಿವಿ ಹಾಕೊಳ್ಳಾರ್ದಂಗೆ ಮುನ್ನೋಡಿ ನಿನ್ನ ಪಾಡಿ ನೀನು ಇರೋದಷ್ಟೇ ಕಲಿಬೇಕು ನೋಡಿ ಮನ್ಯಾಗ. ಹಾಂ ಅಕ್ಕ. ಅಲ್ಲೆಲ್ಲೇ ಏನವಾ ಕಮಲಿ, ಎದ್ಯಾವ? ಹ್ಞೂ, ರಾತ್ರಿ ಚಲೋ ನಿದ್ದೆ ಬಂತನ ಅಲ್ಲಿ? ಹೊರಬಿಸಿ ಹಿಂದೆ ಬಾದಿ ಸಗಿತಲ್ಲ, ಅಲ್ಲಿ ಕೋಣೆ ಸ್ವಚ್ಛ ಇದ್ದಿಲ್ಲ, ಒಂಥರ ಮುಗ್ಸು ವಾಸನಿ ಅದು ಇದು ಇರ್ತಿತ್ತು. ಪಾಪ ಅನ್ಕೊಂಡೆ ಹೆಂಗೆ ಮಕ್ಕೊಂತವ ಏನ ಅಂತಂದು. ನಿದ್ದೆ ಚಲೋ ಬಂತ ಏನ, ಹೆಂಗಿತ್ತವ? ಹಾಂ ಅಮ್ಮ, ನಿದ್ದೆ ಚಲೋ ಬಂತ್ರಿ, ನಮ್ಗೇನು ಹಂಗೇನು ಅನಿಸ್ಲಿಲ್ಲ. ಅಮ್ಮ, ನಿನ್ನೆ ಅವರಿಗೆ ಹಾಸಿಗೆನ ಕೊಟ್ಟಿಲ್ಲಮ್ಮ, ಹರಕ್ ಚಾಪಿ ಕೊಟ್ಟಾರ. ಹರಕ್ ಚಾಪಿ ಒಳಗೆ ಮಕ್ಕೊಂಡಾರ ಇಬ್ರು ಗಂಡ ಹೆಂಡತಿ. ಏನ ಹಾಸಿಗೆ ಕೊಟ್ಟಿದ್ದಿಲ್ಲ? ಅಲ್ಲ, ಬೇಕಾದಂಗದವಲ್ಲ ಯವ್ವ, ಒಂದ್ ಇಟ್ಟ ಹೊಟ್ಟಾರ ಹಾಸಿಗೆ ಏನು ಬ್ಯಾನಿಗೆವ? ಅಲ್ಲ, ಹಾಸಿಗೆ ಕೊಡ್ಲಾರ್ದಂಗೆ ಹೆಂಗ್ ಮಲಗಿಸಕ್ ಕಳ್ಸಿದ್ರು? ನನ್ಗೆ ಹೇಳಕ್ಕಿಲ್ಲ, ನಾ ಬರ್ತಿದ್ದೆ, ಕೊಡ್ತಿದ್ದೆ. ಇಲ್ಲಮ್ಮ, ನೀವು ಹೋಗಿ ಮಕ್ಕೊಂಬಿಟ್ಟಿದ್ರಿ, ಅಲ್ಲೇ ನಿದ್ದೆ ಹತ್ಬಿಟ್ಟಿತ್ತು. ಆಮೇಲೆ ನಿಮ್ಮನ್ನ ಎಬ್ಸಿದ್ರು ಅವ್ರು ನೋಡ್ತಿಲ್ಲ, ಅಷ್ಟ್ರು ಹೆಂಗೆ ಬಾಯ್ ಮಾಡ್ತಾರ, ನಿಮ್ಮ ಕುಟಗೂ ಸುಮ್ಮನೆ ಜಗಾಡ್ತಾರ. ಈಗಲೇ ಬಂದಾಗಿಂದ ಪುರ್ಸತ್ತಿಲ್ಲ, ನಂಗೆ ಬರೀ ಜಗಳನ ಆಗಿತ್ತ, ಮತ್ತೆ ಚಲೋ ಅಲ್ಲ ಅಂತ ಸುಮ್ಮನೆ ಅದೇ. ಹೌದಾ, ಇರ್ಲಿ ತಡಿಯವ, ಈಗ ಮಾಡ್ತೀನಿ ಅವ್ರನ್ನ. ಅಲ್ಲ, ಅವ್ರನ್ನ ಕೇಳೋದು ಹೇಳೋದೇನು, ನನ್ನ ಮನಿದ ನಾನು ಮುನಾದಿ, ಆಮೇಲೆ ಅವರೆಲ್ಲ ಬಂದಾರ, ಆಮೇಲೆ ಇವರೆಲ್ಲ ಹುಟ್ಟಿದವರು. ನನ್ನ ಮುಂದೆ ಯಾವನಾರ ಏನಾರ ಯಾವಾಕ್ಯಾರ ಮಾತಾಡಿ ಹಂಗಲ್ಲ ಒಬ್ಬಕ್ಕಿನ ಮತ್ತೆ ಹಂಗ. ನಾನಿವತ್ತು ಒಯ್ದು ಎಲ್ಲ ಹಾಸಿಗೆನ ಅವರು ಕೊನೆಗಿಟ್ಟು ಬರ್ತೀನಿ, ಯಾರು ಏನಂತಾರೆ ನಾನು ನೋಡ್ತೀನಿ. ಕಮಲಿ, ಚಾ ಕುಡ್ದೇನವ? ಏ ಇಬ್ರು ಅಕ್ಕಿನ ಒಟ್ಟು ಚಲೋ ನೋಡ್ಕೋರಿ, ಯಾಕಂದ್ರೆ ಈ ಓಸು ಒಂದು ನಮ್ನಿ ಅಕ್ಕಿ ಮ್ಯಾಗ ಹರ್ಕೊಂಡು ತಿನ್ನಂಗ ಅದಾವು, ಬರೀ ನಾವು ಈ ಅಂತ ಅಕ್ಕಿ ಮನೆಗೆ ಹೋಗವು, ಸ್ವಲ್ಪ ಚಂದ ನೋಡ್ಕೋರಿ. ಹ್ಞೂ ಅಮ್ಮ, ನನಗೂ ಅದ ಅನ್ಸಾತೈತಿ, ಇವ್ರು ಏನು ಮಾಡ್ತಾರ ನಿನ್ನ ಏಟಟ್ ಕತಿ ಐತೆ ನೀನ.